ARADYAM channel ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ನವರಾತ್ರಿ ಎರಡನೇ ದಿನದ ಒಂದು ವಿಶೇಷವಾದ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇವತ್ತಿನ ಬಣ್ಣ ನಾವು ಬಳಸಬೇಕಾಗಿರೋದು ಕೇಸರಿಯ ಬಣ್ಣ ಅಥವಾ ಕಿತ್ತಳೆಯ ಬಣ್ಣ. ಸೊ ಇವತ್ತಿನ ದಿವಸ ನಾವು ಪೂಜೆ ಮಾಡ್ತಿರುವಂತ ದೇವಿ ಬಂದು ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಅಂತಂದ್ರೆ ತಪಸ್ಸಿನಲ್ಲಿ ನಿರತರಾಗಿರೋರು ಅಂತ ಅರ್ಥ. ಅಂದ್ರೆ ಪರಮೇಶ್ವರನನ್ನ ಒಲಿಸ್ಕೊಳ್ಳೋದಕ್ಕೋಸ್ಕರ ತಾಯಿ ಪಾರ್ವತಿ ದೇವಿಯು ತಪಸ್ಸಿನಲ್ಲಿ ನಿರತರಾಗಿರುವಂತ ಒಂದು ರೂಪನೇ ಈ ಬ್ರಹ್ಮಚಾರಿಣಿಯ ರೂಪ. ಈ ತಾಯಿ ಒಂದು ಕೈನಲ್ಲಿ ಕಮಂಡಲನ ಇಟ್ಕೊಂಡು ಇನ್ನೊಂದು ಕೈನಲ್ಲಿ ಜಪಮಾಲೆನ ಇಟ್ಕೊಂಡಿರ್ತಾರೆ. ಈ ದೇವಿನ ಪೂಜೆ ಮಾಡೋದ್ರಿಂದ ನಮ್ಗೆ ಏನ್ ಲಭಿಸುತ್ತೆ ಅಂತಂದ್ರೆ ತ್ಯಾಗದ ಮನೋಭಾವ ಲಭಿಸುತ್ತೆ ಮತ್ತು ಏನಾದ್ರೂ ಒಂದು ನಾವು ಸಿದ್ಧಿ ಮಾಡ್ಕೊಬೇಕು ಅಂತಂದ್ರೆ ಆ ಶಕ್ತಿ ನಮ್ಗೆ ಲಭಿಸುತ್ತೆ. ಹಾಗೆ ಒಂದು ಆ ಏನು ಪ್ರೀತಿ ವಿಶ್ವಾಸ ಎಲ್ಲಾರ ಮೇಲೂ ಬೆಳೆಯುತ್ತೆ. ಸೊ ಈ ಒಂದು ಯಾರೆಲ್ಲ ಯೋಗ ಯೋಗ ಸಿದ್ಧಿ ಮಾಡ್ಕೊಬೇಕು ಅಂತಿರ್ತಾರೆ ಮತ್ತೆ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾದ ಒಂದು ದೇವಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವೇನಾದ್ರು ಒಂದು ಸಿದ್ಧಿ ಮಾಡ್ಕೊಬೇಕಲ್ಲ, ವಿದ್ಯೆ ಅನ್ನೋದು ಒಂದು ಸಿದ್ಧಿ ಮಾಡ್ಕೊಳ್ಳೋದಲ್ವಾ. ಹಾಗೆ ಏನು ಧ್ಯಾನ ಅನ್ನೋದು ಕೂಡ, ಮೆಡಿಟೇಷನ್ ಮಾಡೋದು ಮತ್ತೆ ಯೋಗಾಸನ ಮಾಡೋದು ಕೂಡ ಒಂದು ಸಿದ್ಧಿ ಅಲ್ವಾ. ಅದನ್ನ ಮಾಡ್ಕೊಳ್ಳೋರಿಗೆ ಈ ದೇವಿನ ಪೂಜೆ ಮಾಡೋದ್ರಿಂದ ಅವ್ರು ಏನ್ ಅನ್ಕೊಂಡಿರ್ತಾರೋ ಆ ಸಿದ್ಧಿನ ಮಾಡ್ಕೋಬಹುದು. ಇವತ್ತಿನ ದಿವಸ ನಾವು ನೈವೇದ್ಯ ಮಾಡ್ಬೇಕಾಗಿರೋದೇನು ಅಂದ್ರೆ ಸಕ್ಕರೆ ಮತ್ತು ಹಣ್ಣಿನಿಂದ ಮಾಡಿರುವಂತ ಒಂದು ಸಿಹಿ ಪದಾರ್ಥಗಳನ್ನ ದೇವಿಗೆ ನಾವು ನೈವೇದ್ಯ ಮಾಡ್ಬೇಕು. ಹಾಗೆ ಇವತ್ತಿನ ದಿವಸ ನಾವು ಬಳಸ್ಬೇಕಾಗಿರುವಂತ ಬಣ್ಣ ನಾನು ಆಗ್ಲೇ ಹೇಳ್ದಂಗೆ ನಾವು ಕಿತ್ತಳೆಯ ಬಣ್ಣನ ನಾವು ಇವತ್ತಿನ ದಿವಸ ಬಳಸ್ತಾ ಇದೀವಿ. ದೇವಿಗೆ ಪೂಜೆ ಮಾಡ್ಬೇಕಾದ್ರೆ ನಿಮ್ಗೆ ಕಿತ್ತಳೆ ಬಣ್ಣದ ಯಾವ್ದಾದ್ರು ಹೂವು ಸಿಕ್ಕಿದ್ರೆ ಅದನ್ನ ನೀವು ಅರ್ಪಿಸಬಹುದು, ಇಲ್ಲ ಅಂದ್ರೆ ಮಲ್ಲಿಗೆ ಹೂವಿನಿಂದ ಕೂಡ ನೀವು ಪೂಜೆ ಮಾಡ್ಬೋದು. ಇವತ್ತಿನ ದಿವಸ ನೀವು ದೇವಿಗೆ ಯಾವೆಲ್ಲ ಮಂತ್ರನ ಹೇಳ್ಕೊಬೇಕು, ಅದರಿಂದ ನಿಮ್ಗೆ ಏನೆಲ್ಲ ಸಿದ್ಧಿ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಇವತ್ತಿನ ದಿವಸ ನಾವು ಪಠಿಸ್ಬೇಕಾಗಿರುವಂತ ಮಂತ್ರ ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ. ದದಾನಕರ ಪದ್ಮಾಭ್ಯಂ ಅಕ್ಷರಮಾಲ ಕಮಂಡಲುಹು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮಃ ಅನ್ನುವಂಥ ಮಂತ್ರನ ನೀವು ಇವತ್ತಿನ ದಿವಸ ನೀವು ಪಠಿಸ್ಬೇಕಾಗತ್ತೆ. ಇದರಿಂದ ನಿಮ್ಗೆ ಏನೆಲ್ಲ ಶಕ್ತಿ ಲಭಿಸುತ್ತೆ ಅಂತಂದ್ರೆ ನಿಮ್ಗೆ ಇದರಿಂದ ಶಕ್ತಿ, ತ್ಯಾಗ ಮತ್ತು ಕಠಿಣ ಪರಿಶ್ರಮದ ಗುಣಗಳು ನಿಮ್ಗೆ ಲಭಿಸುತ್ತೆ. ಇದರಿಂದ ನೀವು ಅನ್ಕೊಳ್ಳುವಂತ ಎಲ್ಲಾ ಕಾರ್ಯಗಳು ಕೂಡ ಸಿದ್ಧಿ ಆಗತ್ತೆ. ಇವತ್ತಿನ ಬ್ರಹ್ಮಚಾರಿಣಿಯ ಪೂಜೆ ಮಾಡೋದ್ರಿಂದ ನಿಮ್ಗೆ ಒಂದು ಕಠಿಣ ಪರಿಶ್ರಮದಿಂದ ಏನೆಲ್ಲ ಲಭಿಸ್ಕೊಬಹುದು ಅನ್ನೋದು, ಅಂದ್ರೆ ನಿಮ್ಮ ಒಂದು ತ್ಯಾಗದ ಮನೋಭಾವ ಆಗಿರ್ಬೋದು ಅಥವಾ ಸದೃಢತೆ ಆಗಿರ್ಬೋದು, ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ಬೋದು, ಅದನ್ನೆಲ್ಲ ನೀವು ಡೆವಲಪ್ಮೆಂಟ್ ಮಾಡ್ಕೋಬಹುದು. ಸೊ ವಿದ್ಯಾರ್ಥಿಗಳಿಗೆ ಇದು ಬಹಳ ಮುಖ್ಯವಾಗಿರುವಂತದ್ದು, ಅಥವಾ ಏನಾದ್ರು ಒಂದು ಸಿದ್ಧಿ ಮಾಡ್ಕೊಬೇಕು ಅನ್ನೋರ್ಗೂ ಕೂಡ ಇದು ಬಹಳ ಮುಖ್ಯವಾಗಿರುವಂತದ್ದು. ಹಾಗಾಗಿ ಇದನ್ನ ನೀವು ಅದನ್ನ ಮಾಡಿ ಆ ದೇವಿಯ ಕೃಪೆಗೆ ಪಾತ್ರರಾಗ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇಷ್ಟೋ ತನಕ ನನ್ನ ಕಾರ್ಯಕ್ರಮ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ಹಾಗೆ ನಾಳಿನ ಇದೇ ಏನು ಮೂರನೇ ದಿನದ ನವರಾತ್ರಿಯ ವಿಶೇಷವಾದ ಕಾರ್ಯಕ್ರಮಕ್ಕೆ ನಾನು ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.